ಎಲ್ಲ ತೊಗರಿನೂ ಕಟ್ ಮಾಡಕ್ಕೆ ಬಂದಿದ್ದಾವೆ, ನೋಡ್ಬೋದು. ನನಗೆ ರೈಡ್ ಮಾಡೋದಂದರೆ ತುಂಬ ಇಷ್ಟ. 18 ದಿನ ಒಬ್ಬನೇ ಮೇಯಿಸ್ತಿ. ಹೋಗಿ ನಿಮ್ಮ ಫೋನ್ನಾಗ ಯೂಟ್ಯೂಬ್ನಾಗ ಸರ್ಚ್ ಮಾಡು, NAGI Vlogs ಅಂತ ಸರ್ಚ್ ಮಾಡಿ, ಬರ್ತ ನೋಡಿ ನಂದು. Hello guys, welcome to the new video. So ಎಲ್ಲರೂ ಹೆಂಗಿದ್ರೆ, ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ಸೊ ನಾನು ಚೆನ್ನಾಗಿದ್ದೀನಿ. ಸೊ ನೋಡ್ಬೋದು, ಸೊ ಇವಾಗ ಟೈಮು 11 ಗಂಟೆ. ಸೊ 11 ಗಂಟೆಗೆ ನಾನು ನೋಡ್ಬೋದು ನಮ್ಮ ಎತ್ತುಗಳನ್ನೆಲ್ಲನೂ ಬಿಚ್ಕೊಂಡು ಇಲ್ಲಿ ಮೇಯ್ಸಕ್ಕೆ ಬಂದಿದ್ದೀನಿ. ಸೊ ಇವಾಗ ಕಂಟಿನ್ಯೂ 3 ದಿನವೂ ನಮ್ಮ ಹುಡುಗನಿಗೆ ಆರಾಮಿದ್ದಿಲ್ಲಲ್ಲ, ತೋರಿಸಿದೆ. ಸೊ 3 ದಿನವೂ ಬೆಳಗ್ಗೆ ಬೆಳಗ್ಗೆ ಬರೋದು, ಎತ್ತುಗಳನ್ನ ಅಲ್ಲಿ ಕಟ್ಟೋದು ಹುಲ್ಲಿದ್ದಲ್ಲಿ. ಸೊ ಮಸ್ಕಿ ಹೋಗಿ ನಮ್ಮ ಹುಡುಗನಿಗೆ ತೋರಿಸಿ ಬರ್ತಿದ್ದೆ. ಇವಾಗ ನಮ್ಮ ಹುಡುಗನಿಗೆ ಆರಾಮಾಗಿದ್ದಾನೆ. ಸೊ ಅದಕ್ಕೋಸ್ಕರ ನೋಡ್ಬೋದು. ಸೊ ನಾನಿವಾಗ ಎತ್ತುಗಳನ್ನ ಮೇಯ್ಸೋಕ್ಕೆ ಸೊ ಇಷ್ಟು ದೊಡ್ಡ ಬೀಳಿದೆ ನೋಡಿ, ಇಷ್ಟು ದೊಡ್ಡ ಬೀಳಲ್ಲಿ ಬಂದು ಬಿಟ್ಟಿದ್ದೀನಿ. ಸೊ ಯಾಕಂದರೆ ಸೊ ಈ ಥರ ಹೊಲದ ಮಗ್ಲು ಬಿಟ್ಟರೆ ತುಂಬ ಕಾಡಿಸ್ತಾವಲ್ಲ, ಸೊ ಅದಕ್ಕೋಸ್ಕರ ನೋಡ್ಬೋದು. ಸೊ ತುಂಬ ದೊಡ್ಡ ಬೀಳಿದು. ಸೊ ಇಲ್ಲಿ ಬಂದು ಬಿಟ್ಟಿದ್ದೀನಿ. ಸೊ ನಾನು ಹೊಲದ ಬದು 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 ಓಡಾಡ್ತಾ ಇದ್ದೀನಿ, ಯಾಕಂದರೆ ಮತ್ತೆ ಈ ಹೊಲಗಳಿಗೆ ಬಿದ್ದು ಬಿಡ್ತಾವಲ್ಲ, ಸೊ ಅದಕ್ಕೋಸ್ಕರ. ನೋಡಿ ಚೆನ್ನಾಗಿ ಮೇಯ್ತಾ ಇದ್ದಾವೆ. 1 ಗಂಟೆ ತನಕ ಮೇಯಿಸಿ, ಸೊ ಆಮೇಲೆ ಅಲ್ಲೇ ನಮ್ಮ ಊರಿಗೆ ಹೋಗಿ ಡೋಣಿಯಲ್ಲಿ ನೀರು ಕುಡಿಸಿ ಕಟ್ಟಿ. ಸೊ ಇವತ್ತಿನ ವಿಡಿಯೋಲಿ ಏನೇನಾಗುತ್ತೋ ಏನೇನಿಲ್ಲ, ಸೊ ವಿಡಿಯೋನ ಎಂಡ್ವರೆಗೂ ನೋಡಿ. ಸೊ ಗಾಯ್ಸ್, ಸೊ ಆಲ್ಮೋಸ್ಟ್ ಆಲ್ ಎಲ್ಲ ತೊಗರಿನೂ ಕಟ್ ಮಾಡಕ್ಕೆ ಬಂದಿದ್ದಾವೆ, ನೋಡ್ಬೋದು. ಸೊ ಎಲ್ಲನೂ ಒಣಗ್ಬಿಟ್ಟಿದ್ದಾವೆ. ಸೊ ಇವಷ್ಟೇ ಅಲ್ಲ, ನಮ್ಮ ಹೊಲದಲ್ಲೂ ಕೂಡ ಒಣಗ್ಬಿಟ್ಟಿದ್ದಾವೆ. ಸೊ ಎಲ್ಲರ ಹೊಲದಲ್ಲೂ ಆಲ್ಮೋಸ್ಟ್ ಆಲ್ ಒಣಗಿದ್ದಾವೆ. ಇನ್ನೊಂದು 2 ವಾರ ಅಷ್ಟೇ, ಆಮೇಲೆಲ್ಲ ಕಚ್ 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 ಕಟಾವು. ಸೊ ಇವಾಗಂತೂ ಮಳೆ ಪೂರ್ತಿ ಸರದೇ ಹೋಗ್ಬಿಟ್ಟಿದೆ. ಸೊ ಮಳೆ ಬಂದರೆ ಏನಾದರೂ ಮಾಡ್ಬೋದು, ಅಂದರೆ ಮಳೆ ಬಂದರೆ ಇನ್ನೊಂದು ಸ್ವಲ್ಪ ಕಾಯಿಗಳೆಲ್ಲ ಚೆನ್ನಾಗಿ ಬರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಇವಂದರೆ ಇವೇನು ಹೋಗ್ಬಿಡ್ತವೆ, ಅಂದರೆ ಇವೇನು ಇವಾಗ ಫೈನಲ್ ಆಗಿಬಿಟ್ಟಿದ್ದಾವೆ, ಫೈನಲ್ ಸ್ಟೇಜ್ಗೆ. ಸೊ ಇವಿರ್ತಾವಲ್ಲ, ಸೊ ಇವು ಹೇಳ್ತಾ ಇರೋದು. ಸೊ ಗಾಯ್ಸ್, ಸೊ ನಿಮಗೊಂದು ಮಾತು ಹೇಳಬೇಕು. ಸೊ ಇವಾಗ ನನ್ನ ವ್ಲಾಗ್ಸ್ ನೋಡಿ ನಿಮಗೆ ಇಂಟ್ರೆಸ್ಟ್ ಬರ್ತಾ ಇಲ್ಲ ಅನಿಸುತ್ತೆ. ಸೊ ಯಾಕಂದರೆ ಸೊ ಡೈಲಿ ನಾನು ತೋರಿಸೋದನ್ನೇ ತೋರಿಸಿದ್ರೆ, ನಾನು ಮಾತಾಡೋದನ್ನೇ ಮಾತಾಡಿದ್ರೆ, ಸೊ ಎಲ್ಲಿಂದ ಇಂಟ್ರೆಸ್ಟ್ ಬರುತ್ತೆ? ನನ್ನ ಜೊತೆ ನೀವು ಕೈ ಜೋಡಿಸಿದ್ರೆ ಮುಂದೊಂದು ದಿನ ನಿಮಗೆ ಒಳ್ಳೆ ತುಂಬ ಎಂಟರ್ಟೈನ್ಮೆಂಟ್ ಕೊಡ್ತೀನಂತ ನಾನು ಹೇಳ್ಬೋದು. ಸೊ ಯಾಕಂದರೆ ನನಗೆ ರೈಡ್ ಮಾಡೋದಂದರೆ ತುಂಬ ಇಷ್ಟ. ಸೊ ಬೈಕ್ ರೈಡಿಂಗು ಅಂದರೆ ಇವಾಗಲೇ ಎಲ್ಲ ಹೇಳ್ಬಿಡೋದೇನು ಬೇಡ, ಒಟ್ಟಿನಲ್ಲಿ ನನಗೆ ಬೈಕ್ ರೈಡ್ ಇಷ್ಟ. ಸೊ ಮುಂದೆ ನಾನು ರೈಡ್ ಹೋದರೂ ಹೋಗ್ಬೋದು ಅಷ್ಟೇ ಹೇಳಬಲ್ಲೆ. ಸೊ ಹೋಗೇ ಹೋಗ್ತೀನಿ ಅಂತ ಕನ್ಫರ್ಮ್ ಇಲ್ಲ. ಸೊ ನೋಡೋಣ. ಸೊ ನೀವೆಲ್ಲ ಕೈ ಜೋಡಿಸಿದ್ರೆ ಒಂದು ಒಳ್ಳೆ ಬೈಕ್ ತಗೊಂಡು, ಒಂದು ಒಳ್ಳೆ ಹೆಲ್ಮೆಟ್ ತಗೊಂಡು, ಒಂದು ಒಳ್ಳೆ ಗೋಪುರ ತಗೊಂಡು ನಿಮ್ಮನ್ನು ಎಂಟರ್ಟೈನ್ ಮಾಡಿದ್ರೂ ಮಾಡ್ಬೋದು. ಬಟ್ ಇವಾಗ ನೋಡಿ, ಇವಾಗ ಯಾವ ಎಂಟರ್ಟೈನ್ಮೆಂಟ್ ಇದೆ ನಿಮಗೆ? ಹೊಯ್, ಇವೆಲ್ಲ ಬರೀ ಇಲ್ಲಿ ಈ ಥರನೇ ಕಾಡಿಸ್ತವೆ. ಇದು ಮಾತ್ರ ತುಂಬ ಕಾಡಿಸುತ್ತೆ. ಸೊ ಅದಕ್ಕೋಸ್ಕರ ನಮ್ಮ ಭೀಮನ್ ಜೊತೆ ಕಟ್ಬಿಟ್ಟಿದ್ದೀನಿ, ನೋಡ್ತಾ ಇದ್ದೀರಲ್ಲ.
ಸೊ ಗಾಯ್ಸ್, ಒಬ್ಬನೇ, ಯಾರೂ ಇಲ್ಲ ಸುತ್ತಮುತ್ತಲು, ಯಾರ್ಯಾರಿಲ್ಲ, ಒಬ್ಬನೇ ಮಾತಾಡ್ತಾ ಇದ್ದೀನಿ. ಸೊ ಗಾಯ್ಸ್, ಸೊ ನೋಡ್ಬೋದು, ನಾನಿವಾಗ ಇಲ್ಲೇ ಎತ್ತುಗಳನ್ನ ಮೇಯಿಸ್ತಾ ಇದ್ದೀನಿ. ಸೊ ಎತ್ತು ಮೇಯಿಸುವಾಗ ಸೊ ಇಲ್ಲಿ ನೋಡ್ಬೋದು, ಸೊ ಒಬ್ಬ ಹುಡುಗ ಕಾಣಿಸ್ತಾ ನನಗೆ. ಸೊ ನೋಡಿ, ಸೊ ಎಷ್ಟು ದನಗಳನ್ನ ಮೇಯಿಸ್ತಾನಂದರೆ ಅವನು. ಸೊ ಈಗ ಅವನನ್ನು ಮಾತಾಡಿಸ್ತೀನಿ. ಸೊ ಬನ್ನಿ, ನೀವೇ ನೋಡಿ. ಅಪ್ಪಿ, ಏನಿಲ್ಲ, ಯೂಟ್ಯೂಬ್ನಾಗ ವಿಡಿಯೋ ಹಾಕ್ತೀನಿ. ಅಲ್ಲ, ನನಗೆ ನಾಲ್ಕು ಮೇಯ್ಸೋಕ್ಕೆ ಎಷ್ಟು ಕಷ್ಟ ಆಗುತ್ತೆ, ನೀನು ಹೆಂಗೆ ಮೇಯಿಸ್ತಿ ಇಷ್ಟೊಂದು? ಹಾಂ, ಅಂಜ್ಕೋಬೇಡ, ಹೇಳು. ಹ್ಞೂ ಗಾಯ್ಸ್, ನೋಡ್ಬೋದು, ಒಂದು ಸ್ವಲ್ಪ ಹೆದರ್ಕೊಳ್ತಾ ಇದ್ದಾನೆ. ಅಪ್ಪಿ, ಹೇಳಲ್ಲ ಪಾಪ, ಯಾಕೆ ಅವನು ಮಾತಾಡ್ತಾ ಇಲ್ಲ? ಬನ್ನಿ, ಎಷ್ಟು ದಿನಗಳಿದಾವೆ ನೋಡಿ. ಒಬ್ಬನೇ ಬಂದೇನಲ್ಲೇ? ಒಬ್ಬನ? ನೋಡಿ ಗಾಯ್ಸ್, ಒಬ್ಬನೇ ಬಂದಿರಂತೆ. ಇಷ್ಟು ದಿನಾನು ಒಬ್ಬನೇ ಮೇಯಿಸ್ತಾ ಇದ್ದಾನೆ. ಈ ಕಡೆ ಪೂರ್ತಿ ಬರೀ ಗುಡ್ಡಗಳೇ ಇದಾವಲ್ಲ, ಸೊ ಅದಕ್ಕೆ ಈ ಕಡೆನೇ ಮೇಯಿಸ್ತಾ ಇದ್ದಾನೆ. ನಮ್ಮ ದನಗಳು ನೋಡಿ ಇಲ್ಲಿದ್ದಾವೆ. ಸೊ ನನಗೆ ನಾಲ್ಕು ಮೇಯ್ಸೋಕ್ಕೆ ಮೇಲಿಂದ ಕೆಳಗಾಗ್ಬಿಡತ್ತೆ. ಒಬ್ಬ ಅವನು ನೋಡಿ, ಎಷ್ಟು ದನಗಳನ್ನ ಒಬ್ಬನೇ ಮೇಯಿಸ್ತಾ ಇದ್ದಾನೆ. ಅಪ್ಪೇ, ದೊಡ್ಡ ಫೋನ್ ಐತನ ನಿನ್ನ ಹತ್ರ? ದೊಡ್ಡ ಫೋನ್ ಐತಿ. ನಿಮ್ಮ ಮನೆಗೆ ಹೋಗಿ ನಿಮ್ಮ ಫೋನ್ನಾಗ ಯೂಟ್ಯೂಬ್ನಾಗ ಸರ್ಚ್ ಮಾಡು, NAGI Vlogs ಅಂತ ಸರ್ಚ್ ಮಾಡಿ, ಬರ್ತ ನೋಡಿ ನಂದು ವೀಡಿಯೋಸ್. ನೀನು ಬರ್ತೀನಿ ನೋಡದ್ರಾಗ. ಹಾಂ, ನೋಡಿ ಗಾಯ್ಸ್, ಅವ್ನು ಯಾಕೋ ವೀಡಿಯೋಲಿ ಮಾತಾಡಂದ್ರೆ ಮಾತಾಡಲಿಲ್ಲ, ಹೋಗ್ತಾ ಇದ್ದಾನೆ. ಎಷ್ಟದ ಹೇಳ ಅಪ್ಪೆ? 18 ದನ ಒಬ್ಬನೇ ಮೇಯಿಸ್ತಿ. ನಿಮ್ಮ ಮನ್ಯಾಗ ಯಾರಲ್ಲ ಮೇಯ್ಸರು? ಹಾಂ, ಹತ್ತಿ ಮಾರ್ಗ ಹೋಗಿರನ? ಹ್ಞೂ ಹ್ಞೂ ನೀನು ಇವತ್ತ ಮೇಯ್ಸಕಂತ ದಿನ ಮೇಯಿಸ್ತಿ? ಹಾಂ, ಸಾಲಿಗೆ ಹೋಗಿಲ್ಲ? ಎಷ್ಟನೇ ಕ್ಲಾಸ್? 6ನೇ ಕ್ಲಾಸ್. ಹ್ಞೂ ಹ್ಞೂ ಸಾಲಿಗೆ ಹೋಗು ಮಾರ್ರೆ. ಹ್ಞೂ, ಅದಕ್ಕೆ ಇವತ್ತು ಬಂದೇನ. ಇವತ್ತಾದ್ರೆ ಸೋಮವಾರ. ಸೊ ಅದೇನು ಫ್ಯಾನ್ ಕಾಣ್ತಾ ಇದೆಯಲ್ಲ ನೋಡಿ, ಆ ಫ್ಯಾನ್ ಹತ್ರ ಊರಿದೆ. ಸೊ ಅಲ್ಲಿಂದ ಬಂದಿದ್ದಾನೆ ಒಬ್ಬನೇ. ಸೊ ಅದನ್ನು ಇಷ್ಟು ದನ ತಗೊಂಡು ನೋಡಿ ಕಾಣ್ತಾ ಇದ್ದಾವಲ್ಲ ಅಲ್ಲಿ.
ನಾನು ಮಾತಾಡೋದನ್ನ ನೋಡಿ ಪಾಪ ಹುಡುಗ ನಗ್ತಾ ಇದ್ದಾನೆ ನೋಡಿ ಅಲ್ಲಿ. ಯಾಕಪ್ಪಿ ಈ ಕಡೆ ನೋಡಿ ಮಾತಾಡಕ್ಕೆ ಹಂಚ್ಕೊಳ್ತಾ ಇದ್ದಾನೆ. ಯಾವ ವಿಡಿಯೋ ಅಂದರೆ ಎಲ್ಲರೂ ಹಂಚ್ತಾರಪ್ಪ, ಅದೇ ನಾವು ಮಾಡ್ಕೊಂತ ಹೋದರೆ ಎಲ್ಲರೂ ನಮ್ಮ ನೋಡಿ ನಗ್ತಾರೆ, ಏನು ಮಾಡೋಕ್ಕಾಗಲ್ಲ ಗಾಯ್ಸ್. ಸೊ ಅಲ್ಲಿ ಯಾರೋ ಹೋಗ್ತಾ ಇದ್ದಾರಲ್ಲ, ನೋಟಿಸ್ ಮಾಡಿ. ಸೊ ಅವರು ಇದೇ ಮೆದಕ್ನಾಳ್ ತಾಣದವರು. ಸೊ ಅವರು ಹಿಂಗೆ ಬಂದರು. ಸೊ ನಮ್ಮಲ್ಲಿ ಹಗ್ಗ ಅಡ್ಡಾಗಿದ್ದೆಲ್ಲ, ಸೊ ಅದಕ್ಕೋಸ್ಕರ ನನಗೆ ಕರೆದು ಬಾರಪ್ಪ ಎತ್ತು ಗುದ್ದತ್ತೆ ಏನು ಮಾಡುತ್ತೆ ಅಂತ ಕರೆದ. ಸೊ ಹೋದೆ. ಸೊ ಹೋದ ತಕ್ಷಣ ಕೇಳ್ದ, ಸೊ ಎಲ್ಲಿ ಓದ್ತಾ ಇದೆಯಾ ಅಂತ ಕೇಳ್ದ. ಸೊ ನಾನು ಸಿಂಧಾನೂರು ಅಂತಂದೆ. ಸೊ ಡಿಗ್ರಿ ಮುಗಿದಿರೋ ವಿಷಯ ಅಂತೂ ಯಾರಿಗೆ ಹೇಳಿಲ್ಲ. ಎಲ್ಲಿ ಓದ್ತಾ ಇದೆಯಾ ಅಂತಂದಾಗ ಸಿಂಧಾನೂರು ಅಂತ ಹೇಳಿದೆ. ಯಾಕೆ ವೀಡಿಯೋ ಮಾಡೋದು ಬಿಟ್ಟಲ್ಲಪ್ಪ ಅಂತಂದ. ಸೊ ಇಲ್ಲಣ್ಣ ಮಾಡಾಕುಂತೀನಿ, ನೋಡ ಬರ್ತಾವ ನೋಡು ಅಂತಂದೀನಿ. ಸೊ ನೋಡಿ, ಸೊ ಈ ಥರ ಜನ ಮಾತಾಡ್ಸಿದ್ರೆ ತುಂಬ ಖುಷಿ ಆಗುತ್ತೆ. ಸೊ ನಮ್ಮ ವೀಡಿಯೋಸ್ ನೋಡ್ತಾರಲ್ಲ, ಸೊ ನನ್ನ ವೀಡಿಯೋಸ್ ಜಾಸ್ತಿ ಈ ತಾಂಡದವರೇ ಜಾಸ್ತಿ ಜನ ನೋಡ್ತಾರೆ. ಜಾಸ್ತಿ ಅಂದರೆ ಜಾಸ್ತಿ ಏನಿಲ್ಲ, ಒಂದು 4-5 ಜನ ಮಾತಾಡಿಸ್ತಾರೆ, ವೀಡಿಯೋ ಚೆನ್ನಾಗಿ ಮಾಡ್ತಾ ಇರೋ ಅಂತ ಹೇಳ್ತಾರೆ. ಸೊ ಇವಾಗ ಟೈಮು 1:15. ಸೊ ಇವಾಗ ನಾನು ಎತ್ತುಗಳನ್ನ ನೀರು ಕುಡ್ಸೋಕ್ಕೆ ಹೋಗ್ತಾ ಇದ್ದೀನಿ. ತುಂಬ ಮಿಸ್ಟೇಕ್ ಆಗ್ತಾ ಇದ್ದಾವೆ ಯಾಕೋ. ನೀರು ಕುಡ್ಸೋಕೆ ಹೋಗ್ತಾ ಇದ್ದೀನಿ. ಸೊ ನೋಡ್ಬೋದು ನೋಡಿ. ಸೊ ಬನ್ನಿ, ಸೊ ಅಲ್ಲಿ ನಮ್ಮ ಊರ ಹತ್ರ ಹೋಗಿ ಡೋಣಿಯಲ್ಲಿ ನೀರು ಕುಡಿಸಿ, ಸೊ ಮತ್ತೆ ವಾಪಸ್ ಇಲ್ಲೇ ತೊಗೊಂಬಂದು ಮುಂದೆ ಅಲ್ಲೇ ಕಟ್ಟಿ ಹೋಗ್ತೀನಿ. ಆಮೇಲೆ ಇಲ್ಲೇ ಮೇಯಿಸ್ತೀನಿ ಈ ಬೀಳಲ್ಲೇ. ಸೊ ಗಾಯ್ಸ್, ಸೊ ನೋಡ್ಬೋದು, ಸೊ ಎಲ್ಲನೂ ನೀರು ಕುಡಿಸಿ ಸೊ ಇಲ್ಲಿ ಬಂದು ಕಟ್ಟಿದ್ದೀನಿ ನೋಡಿ. ನೋಡಿ ಅಲ್ಲಿ ನಮ್ಮ ಚಲ್ವ, ಇಲ್ಲಿ ನಮ್ಮ ಆಕಳು ಮತ್ತು ಹೋರಿ. ಸೊ ಅಲ್ಲೊಂದು. ಸೊ ಬನ್ನಿ, ಸೊ ಟೈಮ್ ಆಯಿತು. ಸೊ ಮನೆಗೆ ಹೋಗಿ ಊಟ ಮಾಡಿ ಮತ್ತೆ ವಾಪಸ್ ಬರ್ಬೇಕು 4 ಗಂಟೆಗೆ. ಸೊ ಬನ್ನಿ ಗಾಯ್ಸ್ ಹೋಗೋಣ. ಸೊ ನೀರೂ ಚೆನ್ನಾಗಿ ಕುಡಿದ್ವು. ಸೊ ಇವತ್ತು ಅಲ್ಲಿ ಸ್ವಲ್ಪ ಚೆನ್ನಾಗಿ ಮೇಯ್ದಿದ್ದಾವೆ. ಸೊ ಆಮೇಲೆ ಮತ್ತೆ ಬಂದು ಇಲ್ಲೇ ಮೇಯಿಸ್ಬೇಕು. ಸೊ ಬನ್ನಿ ಗಾಯ್ಸ್ ಹೋಗೋಣ. ಸೊ ನೋಡ್ಬೋದು, ಸೊ ಇವಾಗ ಸಮಯ 4:30. ಸೊ ಇವಾಗ ಬಂದು ನಾನು ನಮ್ಮ ಎತ್ತುಗಳನ್ನೆಲ್ಲನೂ ಇಲ್ಲೇ ಬಿಟ್ಟಿದ್ದೀನಿ. ಸೊ ನೋಡ್ಬೋದು, ಸೊ ಇಲ್ಲೇ ಮೇಯಿಸ್ತೀನಿ ಸಾಯಂಕಾಲದವರೆಗೂ. ಸೊ ಸಾಯಂಕಾಲ ಆದಮೇಲೆ ಮನೆಗೆ ಹೋಗ್ಬೇಕು. ಬನ್ನಿ ನೋಡಿ ಹೆಂಗೆ ಮೇಯ್ತಾ ಇದ್ದಾವೆ. ಇದು ಅದು ಗಿಡನೇ ಕಿತ್ಕೊಂಡು ಇಲ್ಲೇ ಮೇಯ್ತಾ ಇದೆ ಸದ್ಯಕ್ಕೆ. ಯಾರ ಹೊಲದಲ್ಲೂ ಬಿದ್ದಿಲ್ಲ. ಇಲ್ಲಾಂದರೆ ನನಗಿವತ್ತು ಪೂಜೆನೇ ಪೂಜೆ ಊರಲ್ಲಿ. ನೋಡಿ ಹಗ್ಗ ಏನು ಇದು ಹಗ್ಗ ಬಿಚ್ಕೊಂಡೇ ಹೋಗ್ಬಿಟ್ಟಿತ್ತು. ಅಂದರೆ ಅದು ಗಿಡ ಸಣ್ಣದಿತ್ತು, ಆ ಗಿಡನೇ ಮುರ್ಕೊಂಡು ಹೋಗ್ಬಿಟ್ಟಿತ್ತು. ಇವಾಗ ನೋಡಿ ಮತ್ತೆ ಮೇಯ್ತಾ ಇದೆ.
ಬನ್ನಿ. ಸೊ ಗಾಯ್ಸ್, ಸೊ ನೋಡ್ಬೋದು, ಸೊ ಇವಾಗ ಟೈಮು 5:30. ಸೊ ನೋಡ್ಬೋದು, ಇನ್ನೂ 5:30ನೂ ಆಗಿಲ್ಲ ನೋಡಿ, ಸೂರ್ಯ ರೆಡ್ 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 ಆಗಿಬಿಟ್ಟಿದ್ದಾನೆ. ಸೊ ಎಲ್ಲರೂ ಮನೆಗೆ ತೊಗೊಂಡು ಹೋಗ್ತಾ ಇದ್ದಾರೆ, ನಾನಿನ್ನು ಇಲ್ಲೇ ಮೇಯಿಸ್ತಾ ಇದ್ದೀನಿ ನೋಡಿ. ನಮ್ಮ ಇನ್ನೂ ಚೆನ್ನಾಗಿ ಮೇಯ್ತಾ ಇದ್ದಾವೆ. ಸೊ ಹೊಟ್ಟೆ ತುಂಬ ಮೇಯಬೇಕು. ಸೊ ಇವತ್ತು ನೋಡ್ಬೋದು, ಸೊ ಇವತ್ತಿನ ಬ್ಲಾಗಲ್ಲಿ ಏನೇನಾಯ್ತು ಅಂತ ನಿಮಗೆ ಗೊತ್ತು. ಸೊ ಗಾಯ್ಸ್, ಸೊ ಇವತ್ತಿನ ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು ಗೆಳೆಯರೆ.